ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಭಾಷಿತಗಳನ್ನು ಓದಿ ಸುಮ್ಮನಿರಬೇಡಿ, ಎಲ್ಲರಿಗೂ ಸಹ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ಓದುವ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಜೀವನದ ಪ್ರತಿ ಹಂತದಲ್ಲಿಯೂ ಪ್ರತಿಯೊಂದು ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವುದು ಮಾನವರ ಕರ್ತವ್ಯ ಹಾಗೂ ಧರ್ಮವಾಗಿರುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಕೆಲವು ಸಂಬಂಧಗಳು ನಮ್ಮದಾಗುವುದಿಲ್ಲ. ಅವುಗಳಿಂದ ದೂರವಿದ್ದಷ್ಟು ನಮ್ಮ ಆರೋಗ್ಯಕ್ಕೆ ಉತ್ತಮವಾಗಿರುತ್ತದೆ. ಜೇನುಗೂಡಿಗೆ ಕಲ್ಲು ಹೊಡೆದರೆ ಗುಂಪು ಗುಂಪಾಗಿ ಪ್ರತಿದಾಳಿ ನಡೆಸುತ್ತವೆ. ಸಂಕಷ್ಟ ಸಮಯದಲ್ಲೂ ಅವುಗಳು ಒಗ್ಗಟ್ಟಿನಿಂದ ಇರುವುದನ್ನು ಬಿಡುವುದಿಲ್ಲ. ಬದಲಾವಣೆಯು ನಮ್ಮಿಂದಲೇ ಪ್ರಾರಂಭವಾಗಬೇಕು. ಆಗ ಬದುಕು ಬದಲಾಗುತ್ತದೆ ಮತ್ತು ಜನರು ಬದಲಾಗುತ್ತಾರೆ. ಇನ್ನೊಬ್ಬರಿಗೆ ಏನು ಅಗತ್ಯವಿದೆಯೋ ಅದನ್ನು ಮಾಡುವುದರಿಂದ ಅವರಿಗೆ ನಿರಂತರ ಸಂತೋಷ ಹಾಗೂ ಸಂತೃಪ್ತಿ ದೊರೆಯುತ್ತದೆ. ಕೆಲವು ಸಂಬಂಧಗಳು ಬಾಡಿಗೆ ಮನೆಯ ಹಾಗೆ, ಏನೇ ಆದರೂ ಎಷ್ಟೇ ಕೊಟ್ಟರೂ ನಮ್ಮದಾಗುವುದೇ ಇಲ್ಲ. ನಮ್ಮ ಬಳಿ ಇರುವುದನ್ನು ನಾವೇ ಗೌರವಿಸುವುದಿಲ್ಲ ಎಂದಾದರೆ ನಮ್ಮ ಸಂತೋಷವನ್ನು ನಾವೇ ಕಳೆದುಕೊಂಡಂತೆ. ರಾತ್ರಿಯಾದರೆ ನಮ್ಮ ನೆರಳೇ ನಮ್ಮ ಜೊತೆಯಲ್ಲಿ ಇರುವುದಿಲ್ಲ. ಕಷ್ಟಕಾಲದಲ್ಲಿ ನಮ್ಮ ಸಹಾಯಕ್ಕೆ ಯಾರಾದರೂ ಬರಬಹುದು ಎಂದು ನಂಬುವುದು ಮೂರ್ಖತನ. ದೇಹದ ಮೇಲಾದ ಗಾಯ ಸ್ವಲ್ಪ ಸಮಯದ ನಂತರ ಮಾಯಬಹುದು. ಮನಸ್ಸಿನ ಮೇಲೆ ಆದ ಗಾಯ ನಿರಂತರ ನೋವನ್ನು ಕೊಡುತ್ತಲೇ ಇರುತ್ತದೆ. ಪ್ರತಿ ಮನುಷ್ಯನೂ ತಪ್ಪು ಮಾಡುತ್ತಾನೆ. ಅರಿತುಕೊಂಡು ತಪ್ಪುಗಳನ್ನು ತಿದ್ದಿಕೊಂಡರೆ ಪ್ರಗತಿ ಹೊಂದುತ್ತಾನೆ, ಇಲ್ಲದಿದ್ದರೆ ಇದ್ದಲ್ಲಿಯೇ ಇರುತ್ತಾನೆ. ಪ್ರೀತಿ ಇರದ ಸಂಬಂಧಗಳು ಮನೆಯಲ್ಲಿನ ಜೇಡರ ಬಲೆಯ ಹಾಗೆ ಸದಾಕಾಲ ಮನಸ್ಸಿಗೆ ಕಿರಿಕಿರಿ ಉಂಟಾಗುವ ಹಾಗೆ ಮಾಡುತ್ತವೆ. ಎಂದೂ ಕರಗದ ಸಂಪತ್ತು ಎಂದರೆ ವಿವೇಕ. ವಿವೇಕದಿಂದ ವಿವೇಚನೆ ಬೆಳೆಯುತ್ತದೆ. ವಿವೇಕದಿಂದ ಬದುಕು ಹಸನಾಗುತ್ತದೆ. ಮನಸ್ಸಿನಿಂದ ಬರುವ ಪ್ರೀತಿ ಸೂರ್ಯನ ಹಾಗೆ ಜೀವಮಾನವಿಡೀ ಸೃಷ್ಟಿಗೆ ಚೈತನ್ಯ ನೀಡುತ್ತದೆ. ನಾವು ಮಾಡುವ ಕೆಲಸಗಳು ನಮ್ಮ ಇರುವಿಕೆಯನ್ನು ಸೂಚಿಸುತ್ತವೆ. ಅವು ಸೊರಗದಂತೆ ನೋಡಿಕೊಳ್ಳುವುದು ನಮ್ಮ ಆದ್ಯತೆ ಆಗಬೇಕು. ಯಾವುದೇ ಸಜೀವವಾದರೂ ಸಂತೋಷವಾದಾಗ ನಗುತ್ತವೆ, ದುಃಖವಾದಾಗ ಅಳುತ್ತವೆ. ಆದರೆ ಇದನ್ನು ಒಪ್ಪಿಕೊಳ್ಳದೆ ಮಾನವ ಪ್ರತಿಯೊಂದರಲ್ಲಿಯೂ ಭೇದ ಹುಡುಕುತ್ತಾನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.